ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಕಿರಣ್ ರಾಜ್ ನಾನು ನಾನ್ ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು ಬಟ್ ಬಿಕಾಸ್ ಆಫ್ ಸಮ್ ಅನ್ಫೇರ್ ರೀಸನ್ಸ್ ಆಗಲಿಲ್ಲ ಸೊ ವಿ ಆಲ್ ಆರ್ ಎಕ್ಸ್ಟ್ರೀಮ್ಲಿ ಸಾರಿ ಟು ಆಲ್ ದ ವ್ಯೂವರ್ಸ್ ನೀವು ಕೊಟ್ಟಿದಂತ ರೆಸ್ಪಾನ್ಸ್ ನೀವು ತೋರಿಸಿದ ಪ್ರೀತಿ ಅದನ್ನ ನೋಡಿ ನಾವು ಕೂಡ ಈವನ್ ಬ್ಯೂಟಿಫುಲ್ ಪ್ರಾಜೆಕ್ಟ್ ನ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಷ್ಟೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ವಿ ಪ್ರತಿ ಕ್ಷಣ ಇದು ಯಾವಾಗ ಹೋಗುತ್ತೆ ಯಾವಾಗ ಸಿಕ್ಸ್ಟೀನ್ ಬರುತ್ತೆ ಯಾವಾಗ ಎಂಟು ಗಂಟೆ ಆಗುತ್ತೆ ಯಾವಾಗ ನೀವು ಫಸ್ಟ್ ಎಪಿಸೋಡ್ ನೋಡ್ತೀರಾ ಆ ರೆಸ್ಪಾನ್ಸ್ ಹೇಗಿರುತ್ತೆ ಅದನ್ನ ನೋಡೋಕೆ ನಾನು ಅಷ್ಟೇ ಐ ವಾಸ್ ವೇಟಿಂಗ್ ಅ ಲಾಟ್ ಒಂದು ಟೂ ಇಯರ್ಸ್ ಆದ್ಮೇಲೆ ನಿಮ್ ಎಲ್ಲರ ಮುಂದೆ ನಿಮ್ ಎಲ್ಲರೂ ಮನೆಗೆ ಕರ್ಣನಾಗಿ ಬರೋದಕ್ಕೆ ಐ ವಾಸ್ ವೆರಿ ಎಕ್ಸೈಟೆಡ್ ಬಟ್ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಷನ್ಸ್ ಆಗಿದೆ ಟು ಕಮ್ ಔಟ್ ಆಫ್ ಇಟ್ ಆದಷ್ಟು ಬೇಗ ವಿಲ್ ಕಮ್ ತಡ ಆಗ್ಬೋದು ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ ಆಲ್ ಐ ವಾಂಟ್ ಟು ಆಸ್ಕ್ ಯು ಇಸ್ ಫಾರ್ ಸಮ್ ಮೋರ್ ಟೈಮ್ ಅಂಡ್ ಮೋರ್ ಸಪೋರ್ಟ್ ಅಟ್ ದಿಸ್ ಟೈಮ್ ಇದೇ ಟೈಮಲ್ಲಿ ಆಗಬಾರ್ದಾಗಿತ್ತು ಬಟ್ ಪ್ರತಿಯೊಂದು ನಮ್ಮ ಕೈಲಿರಲ್ಲ ಬಟ್ ನನಗೆ ನಂಬಿಕೆ ಇದೆ ಚಾನೆಲ್ ಆ ಒಂದು ವಿಷನ್ಗೆ ಪ್ರೊಡ್ಯೂಸರ್ಸ್ ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಡಿಟರ್ಮಿನೇಷನ್ಗೆ ಅಷ್ಟು ಜನ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಹಾಕಿರೋ ಎಫರ್ಟ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ವಿ ಡಿಸರ್ವ್ ಜಸ್ಟಿಸ್ ಫಾರ್ ಕರ್ಣ ಸೊ ಹೋಪ್ ಟು ಸಿ ಯು ಆಲ್ ಸೋನ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಇಲ್ಲಿದೆ ಉತ್ತರ ಸೊ ತುಂಬಾ ಜನ ಕೇಳ್ತಾ ಇದೀರ ಮೆಸೇಜಸ್ ಮಾಡ್ತಾ ಇದ್ದೀರಾ ಹದಿನಾರನೇ ತಾರೀಕು ಮಂಡೇ ಪ್ರಸಾರ ಆಗ್ಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗ್ಲಿಲ್ಲ ಅಂತ ಅದಕ್ಕೆ ಮೊದಲನೇದಾಗಿ ಇಡೀ ಪರವಾಗಿ ಕ್ಷಮೆ ಕೇಳ್ತೀನಿ ಆ ಕಾರಣಾಂತರಗಳಿಂದ ನೋಡುವ ಲಾರ್ಡ್ ಆಫ್ ಕಾಂಪ್ಲಿಕೇಶನ್ಸ್ ನಾವು ಬರೋದಕ್ಕೆ ಆಗ್ಲಿಲ್ಲ ಬಟ್ ಐ ಪ್ರಾಮಿಸ್ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಜೀ ಕನ್ನಡದಲ್ಲಿ ನಾವೆಲ್ಲರೂ ನಿಮ್ಮನ್ನ ಮನೋರಂಜಿಸಕ್ಕೆ ಆದಷ್ಟು ಬೇಗ ಬರ್ತಾ ಇದ್ದೀವಿ ಯಾವ ರೀತಿ ನಮ್ಮ ಮೇಲೆ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅದನ್ನೇ ಕೂಡ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ ಅಂಡ್ ಐ ಆಮ್ ಎಕ್ಸೈಟೆಡ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಇಡೀ ತಂಡದ ಶ್ರಮ ಇದೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಅಂಡ್ ಅಷ್ಟೇ ಪ್ರೀತಿಯಿಂದ ಮಾಡಿರೋ ಒಂದು ಪ್ರಾಜೆಕ್ಟ್ ಅಂಡ್ ಎಸ್ ನೀವೆಲ್ಲರೂ ಕೂಡ ತುಂಬಾ ಅಂತ ನನ್ನ ಅನಿಸಿಕೆ ಅಂಡ್ ವಿ ವಿಲ್ ಸಿ ಯು ಸೋನ್